ಮುಂದಿನ ಸಾಧಕರು ವರ್ಜಿನ್ ತೆಂಗಿನ ಎಣ್ಣೆ ತಯಾರಿಕೆಯಲ್ಲಿ ಶ್ರೀ ಗುರುಲಿಂಗಯ್ಯ ಕೆಪಿ, ಸಂಸ್ಥಾಪಕರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ಸ್ವದೇಶಿ ದಿಶಾ.
ಇವರ ಹೆಸರು ಗುರುಲಿಂಗಯ್ಯ. ಹಾಸನ ಜಿಲ್ಲೆ ಅರಸೀಕೆರೆ ಸಮೀಪದ ಉಪ್ಪಾರ ಕಾಳೇನಹಳ್ಳಿಯವರು. ಗುರುಲಿಂಗಯ್ಯ ಅವರು ಎಂಬಿಎ ವಿದ್ಯಾಭ್ಯಾಸ ಮುಗಿಸಿ ವಿದೇಶದಲ್ಲಿ ನೌಕರಿ ಮಾಡಿದ್ರು. ತಮ್ಮ ಊರಲ್ಲೇ ಬಿಸ್ನೆಸ್ ಶುರು ಮಾಡುವ ಆಸೆಯಿಂದ ಹುಟ್ಟೂರಿಗೆ ವಾಪಸ್ ಬಂದು ಕೇರಾಮೃತ್ ವರ್ಜಿನ್ ಆಯಿಲ್ ಕಂಪನಿಯನ್ನ ಆರಂಭಿಸಿದ್ರು. ಅಮೆರಿಕ, ಕೇರಳದಲ್ಲಿ ತೆಂಗಿನಕಾಯಿ ಎಣ್ಣೆ ತಯಾರಿಸುವ ವಿಧಾನ ಮತ್ತು ಅದನ್ನ ಮಾರುಕಟ್ಟೆಗೆ ತಲುಪಿಸುವ ವಿಧಾನದ ಕುರಿತು ಅಧ್ಯಯನ ನಡೆಸಿ ಬಿಸ್ನೆಸ್ಗೆ ಕೈ ಹಾಕಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ಐದು ಜನರಿಂದ ಶುರು ಮಾಡಿದ ವರ್ಜಿನ್ ಕೊಕೊನಟ್ ಆಯಿಲ್ ತಯಾರಿಕಾ ಕಂಪನಿಯಲ್ಲೀಗ ಐವತ್ತು ಜನ ಕೆಲಸ ಮಾಡ್ತಿದ್ದಾರೆ. ಒಂದು ಲಕ್ಷ ಲೀಟರ್ ಉತ್ಪಾದಿಸುವ ಸಾಮರ್ಥ್ಯ ಹೊಂದಿದೆ. ಕೇರಳ, ತಮಿಳುನಾಡು, ಬೆಂಗಳೂರು ಸೇರಿದಂತೆ ಅಮೆರಿಕ, ಜರ್ಮನಿ ಸೇರಿ ಹೊರ ದೇಶಗಳಿಗೂ ಇವರ ತೆಂಗಿನೆಣ್ಣೆಯನ್ನ ಕಳುಹಿಸ್ತಾ ಇದ್ದಾರೆ. ಗುರುಲಿಂಗಯ್ಯ ಅವರ ಉದ್ಯಮಕ್ಕೆ ಅವರ ಪತ್ನಿ ಸಾಥ್ ನೀಡಿದ್ದಾರೆ.
ಜನ ಉದ್ಯಮ ಅಂದ್ರೆ ಸಾಕು ತುಂಬಾ ದೂರಕ್ಕೆ ಹೋಗ್ತಾರೆ, ಎದುರ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ತುಂಬಾ ಖರ್ಚಿರುತ್ತೆ, ಭಯ ಇರುತ್ತೆ, ಅದು ಫೇಲ್ ಆಗ್ಬೋದು. ಅಂತವ್ರ ಕೈಯಿಂದಾನೆ ಇದನ್ನ ನಾನು ಕೊಡಿಸ್ಬೇಕು ಅನ್ನೋ ಒಂದೊಂದು ಚಿಂತನೆಯಲ್ಲಿ ಇವತ್ತು ಸಾವಿರಾರು ಜನಕ್ಕೆ ಇದು ಒಂದು ಆ, ಆಶಾದಾಯಕವಾಗಿದೆ. ಅದಕ್ಕೋಸ್ಕರನೇ ಇದನ್ನ ಸ್ವದೇಶಿ ದಿಶಾ ಅಂತ ಹೇಳಿ ಈ ಕಂಪನಿ ಹೆಸರನ್ನ ಸ್ಥಾಪಿಸಿ ಕಳೆದ ಹನ್ನೆರಡು ವರ್ಷಗಳಿಂದ ಕೆಲಸ ಮಾಡ್ತಾ ಇದೀವಿ. ಅದರಲ್ಲಿ ಆ, ಜನರಿಗೆ ಇದನ್ನ ತಲುಪಿಸೋದ್ರಲ್ಲಿ ಮತ್ತೆ ಜನರ ಕೈಲಿ ಉದ್ಯಮ ಮಾಡಿಸೋದ್ರಲ್ಲಿ ನಾವು ಯಶಸ್ಸನ್ನ ಸಂಪಾದಿಸಿದೀವಿ.